Chilipili TV. ಒಂದು ಊರಿನಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಬಲಿಷ್ಠವಾದ ಸಿಂಹವೊಂದು ವಾಸಿಸುತ್ತಿತ್ತು. ಒಂದು ದಿನ ಅದು ಬೇಟೆಗೆ ಹೋಗಿ ಬಂದು ದಣಿದು ಮರದ ಕೆಳಗೆ ಮಲಗಿತು. ಆ ಸಮಯದಲ್ಲಿ ಅಲ್ಲಿ ಒಂದು ಚಿಕ್ಕ ಇಲಿ ಓಡಾಡುತ್ತಾ ಬಂದಿತು. ಅದು ಸಿಂಹವನ್ನು ನೋಡಿ ಅಂಜದೆ ಸಿಂಹದ ಮೇಲೆ ಹತ್ತಿ ಇಳಿಯತೊಡಗಿತು. ಆಟದ ಮಧ್ಯೆ ಸಿಂಹ ಎಚ್ಚರವಾಗಿ ಕೋಪದಿಂದ ಇಲಿಯನ್ನು ತನ್ನ ದೊಡ್ಡ ಪಂಜದಲ್ಲಿ ಹಿಡಿದಿತು. ನನ್ನ ನಿದ್ದೆಯನ್ನು ಅಡ್ಡಿಪಡಿಸಲು ಧೈರ್ಯ ಮಾಡಿದ್ದೀಯಾ? ಈಗ ನಿನ್ನನ್ನು ತಿಂದು ಬಿಡುತ್ತೇನೆ ಎಂದು ಸಿಂಹ ಗರ್ಜಿಸಿತು. ಇಲಿ ಹೆದರಿ ಕಂಗಾಲಾಗಿ ಹೇಳಿತು, ರಾಜನೇ, ದಯವಿಟ್ಟು ನನ್ನನ್ನು ಬಿಡಿ. ನಾನು ಅಜಾಗರೂಕತೆಯಿಂದ ಮಾಡಿದ್ದೇನೆ. ನೀವು ನನ್ನನ್ನು ಬಿಡಿಸಿದರೆ ಒಂದು ದಿನ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿತು. ಆಗ ಸಿಂಹ ಹೇಳಿತು, ನೀನು ನನಗೆ ಸಹಾಯ ಮಾಡುತ್ತೀಯಾ? ನಿನ್ನಂಥ ಚಿಕ್ಕ ಇಲಿಯು ನನಗೆ ಏನು ಸಹಾಯ ಮಾಡಬಲ್ಲೆ ಎಂದು ನಕ್ಕಿತು. ಕರುಣೆಯಿಂದ ಇಲಿಯನ್ನು ಬಿಟ್ಟುಬಿಟ್ಟಿತು. ಕೆಲ ದಿನಗಳ ಬಳಿಕ ಸಿಂಹ ಒಂದು ಬೇಟೆಗಾರರ ಬಲೆಗೆ ಸಿಕ್ಕಿಬಿತ್ತು. ಅದು ಬಲವಾಗಿ ಹೋರಾಡಿದರೂ ಆ ಬಲೆಯಿಂದ ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದು ಜೋರಾಗಿ ಗರ್ಜಿಸತೊಡಗಿತು. ಆ ಶಬ್ದ ಕೇಳಿ ಆ ಚಿಕ್ಕ ಇಲಿ ಅಲ್ಲಿ ಓಡಿ ಬಂತು. ಚಿಂತಿಸಬೇಡಿ, ನಾನು ನಿಮ್ಮನ್ನು ಬಿಡಿಸುತ್ತೇನೆ ಎಂದು ಹೇಳಿ ತನ್ನ ಚಿಕ್ಕ ಹಲ್ಲಿನಿಂದ ಬಲೆಯ ಹಗ್ಗಗಳನ್ನು ಕಚ್ಚತೊಡಗಿತು. ಸ್ವಲ್ಪ ಸಮಯದ ಬಳಿಕ ಬಲೆಯಿಂದ ಸಿಂಹನನ್ನು ಮುಕ್ತಗೊಳಿಸಿತು. ಸಿಂಹ ಸಂತೋಷದಿಂದ ಹೇಳಿತು, ಧನ್ಯವಾದಗಳು ನನ್ನ ಚಿಕ್ಕ ಸ್ನೇಹಿತ. ನಾನು ನಿನ್ನ ಶಕ್ತಿಯನ್ನು ಅಲ್ಪವಾಗಿ ಭಾವಿಸಿದ್ದೆ. ನೀನು ಸಣ್ಣವನಾದರೂ ದೊಡ್ಡ ಸಹಾಯ ಮಾಡಿದ್ದೀಯ ಎಂದು ಕೃತಜ್ಞತೆಯನ್ನು ಸಲ್ಲಿಸಿತು.
Chilipili TV.
ಒಂದು ಊರಿನಲ್ಲಿ ಒಂದು ದಟ್ಟವಾದ ಹಸಿರು ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ಸಂತೋಷವಾಗಿ ವಾಸಿಸುತ್ತಿದ್ದರು. ಅಲ್ಲೇ ಒಂದು ಮರದ ಮೇಲೆ ಒಂದು ಅಳಿಲು ಕುಳಿತಿತ್ತು. ಅದರ ಹೆಸರು ಮಿಂಚು. ಮಿಂಚು ವೇಗವಾಗಿ ಓಡುತ್ತಿತ್ತು. ಎಲ್ಲರೂ ಅದನ್ನು ಅಷ್ಟು ಚುರುಕಾಗಿ ನೋಡಿ ಆಶ್ಚರ್ಯಪಡುತ್ತಿದ್ದರು. ಆ ಅರಣ್ಯದಲ್ಲೇ ಒಂದು ಕುಟಿಲ ಮನಸ್ಸಿನ ನರಿ ವಾಸಿಸುತ್ತಿತ್ತು. ಅದರ ಹೆಸರು ಕುಣಿಗು. ಪ್ರತಿದಿನವೂ ಅದು ಪ್ರಾಣಿಗಳಿಗೆ ಮೋಸ ಮಾಡಿ ಆಹಾರ ಕದ್ದುಕೊಳ್ಳಲು ಯತ್ನಿಸುತ್ತಿತ್ತು. ಒಂದು ದಿನ ಕುಣಿಗು ಮಿಂಚುಗೆ ಹೇಳಿತು, ಮಿಂಚು, ನಿನ್ನ ಬಳಿ ತುಂಬಾ ಬಾಳೆಹಣ್ಣುಗಳು ಇವೆ. ನನಗೆ ಸ್ವಲ್ಪ ಕೊಡು, ನಿನಗೆ ದೊಡ್ಡ ಸಹಾಯ ಮಾಡ್ತೀನಿ ಎಂದು ಹೇಳಿತು. ಆಗ ಮಿಂಚು ಹೇಳಿತು, ನೀನು ಎಲ್ಲರಿಗೂ ಮೋಸ ಮಾಡುವೆ ಎಂದು ಕೇಳಿದ್ದೇನೆ. ನಿನ್ನನ್ನು ನಂಬೋಕೆ ಆಗಲ್ಲ.
ಆಗ ನರಿ ನಾಟಕ ಮಾಡುತ್ತಾ, ಇಲ್ಲ ಮಿಂಚು, ನಾನು ಈಗ ಸುಧಾರಿಸಿದ್ದೇನೆ, ಯಾರಿಗೂ ಮೋಸ ಮಾಡುತ್ತಿಲ್ಲ, ಒಮ್ಮೆ ನನ್ನನ್ನು ನಂಬು ಎಂದು ನರಿ ಹೇಳಿತು. ಆಗ ಮಿಂಚು ಕೊನೆಗೆ ಮೂರು ಹಣ್ಣುಗಳನ್ನು ಕೊಟ್ಟಿತು. ಆ ಹಣ್ಣುಗಳನ್ನು ತೆಗೆದುಕೊಂಡು ನರಿ ಅಲ್ಲಿಂದ ಓಡಿಹೋಯಿತು. ಮಿಂಚು ನಗುತ್ತಾ, ಇದು ನನಗೆ ಮೊದಲೇ ಗೊತ್ತಿತ್ತು ಎಂದಿತು. ಅಲ್ಲಿಂದ ಎರಡೇ ದಿನಗಳಲ್ಲಿ ನರಿಯ ಕಾಲು ಬಲೆಗೆ ಸಿಕ್ಕಿತು. ಅದು ಜೋರಾಗಿ ಕೂಗುತ್ತಿತ್ತು, ಮಿಂಚು, ಮಿಂಚು, ದಯಮಾಡಿ ನನ್ನನ್ನು ಬಿಡಿಸು ಎಂದು. ಮಿಂಚು ಅಲ್ಲಿಗೆ ಬಂದು, ನಾನೆಂದೂ ನಿನ್ನ ಮೇಲೆ ಕೋಪ ಮಾಡಿಕೊಂಡಿಲ್ಲ, ಆದರೆ ಇದರಿಂದ ನೀನು ಪಾಠ ಕಲಿಯಬೇಕು ಎಂದು ಬಲೆಯನ್ನು ಕತ್ತರಿಸಿತು. ಆಗ ನರಿ ತಲೆ ತಗ್ಗಿಸಿ, ಕ್ಷಮಿಸು ಮಿಂಚು, ಮುಂದೆ ಯಾರನ್ನೂ ನಾನು ಮೋಸ ಮಾಡುವುದಿಲ್ಲ ಎಂದಿತು.
Chilipili TV.
ಒಂದು ಊರಿನಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ಗಜಪತಿ ಎಂಬ ದೊಡ್ಡ ಆನೆ ವಾಸಿಸುತ್ತಿತ್ತು. ಆ ಗಜಪತಿ ಆನೆ ಎಲ್ಲರನ್ನೂ ಹೆದರಿಸುತ್ತಾ ಗರ್ವದಿಂದ ಬದುಕುತ್ತಿತ್ತು. ಗಜಪತಿಯ ಮನಸ್ಸಿಗೆ ಯಾವಾಗಲೂ ನನ್ನಷ್ಟು ಶಕ್ತಿಯವರು ಯಾರೂ ಇಲ್ಲ ಎಂಬ ಭಾವನೆ. ಒಂದು ದಿನ ಗಾಳಿಯ ಶಬ್ದಕ್ಕೆ ಕೆಲವು ಗೂಬೆ, ಚಿಲಿಪಿಲಿ ಹಕ್ಕಿಗಳು ಗಜಪತಿಯ ಬಳಿ ಸಹಾಯ ಕೇಳಲು ಬಂದವು. ಅಣ್ಣ, ಗಾಳಿಯ ಜೊತೆಗೆ ಬಿರುಗಾಳಿ ಬಂದು ನಮ್ಮ ಗೂಡು ಹಾಳಾಗಿದೆ, ನಮಗೆ ಸಹಾಯ ಮಾಡುತ್ತೀಯಾ ಎಂದು ಗಜಪತಿಯನ್ನು ಕೇಳಿದವು. ಆಗ ಗಜಪತಿ ನಕ್ಕು ಹೇಳಿತು, ನಿಮ್ಮಂತಹ ಕಪ್ಪೆ ಗಾತ್ರದ ಹಕ್ಕಿಗಳಿಗೆ ನಾನು ಏನು ಸಹಾಯ ಮಾಡೋದು? ಹಕ್ಕಿಗಳು ದುಃಖಪಟ್ಟರು, ಶಾಂತಿಯಿಂದ ತೆರಳಿದರು. ಆ ರಾತ್ರಿ ದೊಡ್ಡ ಮಳೆ ಮತ್ತು ಗಾಳಿಯು ಗಜಪತಿಯನ್ನೇ ಉರುಳಿಸಿಬಿಟ್ಟಿತು. ನೆಲದಲ್ಲೇ ಸಿಲುಕಿಕೊಂಡಿತು ಗಜಪತಿ. ಅದೇ ಹಕ್ಕಿಗಳು ಹಾರಿ ಬಂದು ಮರದ ಕೊಂಬೆಗಳಿಂದ ಮಣ್ಣನ್ನು ತೆಗೆದು ಗಜಪತಿಯನ್ನು ಬಿಡಿಸಿದವು. ಗಜಪತಿ ನಾಚಿಕೊಂಡು ಹೇಳಿತು, ನಿಮ್ಮಷ್ಟು ಶಕ್ತಿಯವರು ಯಾರೂ ಇಲ್ಲ, ಕರುಣೆಯೇ ದೊಡ್ಡ ಶಕ್ತಿ. ಹಕ್ಕಿಗಳು ನಕ್ಕು ಹೇಳಿದವು, ಎಲ್ಲರೂ ಬೇಕು ಗಜಪತಿ, ಸಣ್ಣವರು ದೊಡ್ಡವರಿಗೆ, ದೊಡ್ಡವರು ಸಣ್ಣವರಿಗೆ ಎಂದವು.
Chilipili TV.
ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ರೈತನೊಬ್ಬನ ತೋಟದಲ್ಲಿ ಸೇಬು ಮರದಲ್ಲಿ ಒಂದೇ ಒಂದು ಹಣ್ಣು ಬೆಳೆಯಿತು. ಆತ ಅದನ್ನು ಕೊಯ್ದು ಇದನ್ನು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಯಾರಿಗಾದರೂ ಉಡುಗೊರೆಯಾಗಿ ಕೊಡಬೇಕು ಎಂದು ಯೋಚಿಸಿ, ಪ್ರಜೆಗಳ ಕ್ಷೇಮಕ್ಕಾಗಿ ಹಗಲಿರುಳು ಚಿಂತಿಸುವ ಅರಸನಿಗೆ ಒಪ್ಪಿಸಲು ನಿರ್ಧರಿಸಿ ಅರಸನ ಸಭೆಗೆ ಹೋದ.
ಅರಸನು ತನ್ನ ಸೇನಾಧಿಪತಿಯ ಜೊತೆ ತನ್ನ ರಾಜ್ಯದ ಸಮಸ್ಯೆಗಳನ್ನು ಚರ್ಚಿಸುತ್ತಿದ್ದಾಗ ಅಲ್ಲಿಗೆ ಬಂದ ರೈತ ಸೇಬನ್ನು ಅವನ ಮುಂದಿರಿಸಿ, ದೊರೆಯೇ, ಇದು ಬಹು ವಿಶೇಷವಾಗಿದೆ. ದೇವತೆಗಳ ಕೃಪೆಯಿಂದ ಈ ಏಕೈಕ ಹಣ್ಣು ತನ್ನ ತೋಟದಲ್ಲಿ ಬೆಳೆದಿದೆ ಎಂದು ಭಾವಿಸಿದ್ದೇನೆ. ಅಮೂಲ್ಯವಾದ ಹಣ್ಣನ್ನು ನನಗೆ ಪ್ರೀತಿಪಾತ್ರರಾದವರಿಗಷ್ಟೇ ಕೊಡಬೇಕು ಎಂದು ನಿರ್ಧರಿಸಿ ತಮಗೆ ಇದನ್ನು ಉಡುಗೊರೆಯಾಗಿ ನೀಡಬೇಕೆಂದು ತಂದಿದ್ದೇನೆ, ಸ್ವೀಕರಿಸಿ ಎಂದು ನಿವೇದಿಸಿದ. ರೈತ ಪ್ರೀತಿಯಿಂದ ನೀಡಿದ ಸೇಬನ್ನು ಸ್ವೀಕರಿಸಿದ ಅರಸನು ಅದನ್ನು ಹಿಡಿದು ನೋಡಿದಾಗ ಅದರಲ್ಲಿ ವಿಶೇಷವಿದೆಯೆಂದು ಅವನಿಗೆ ಅನಿಸಲಿಲ್ಲ. ಆದರೆ ಮುಗ್ಧ ರೈತನ ಪ್ರೀತಿಯನ್ನು ಶಂಕಿಸಬಾರದು ಎಂಬ ಕಾರಣಕ್ಕೆ ಸಂತೋಷ ವ್ಯಕ್ತಪಡಿಸಿ, ನಿಜವಾಗಿಯೂ ಅತ್ಯಮೂಲ್ಯ ಕೊಡುಗೆಯನ್ನೇ ತಂದಿರುವೆ. ಇದಕ್ಕಾಗಿ ನನ್ನಿಂದ ನಿನಗೆ ಏನು ಪ್ರತಿಫಲ ಬೇಕು ಕೇಳು ಎಂದು ಹೇಳಿದ. ರೈತ ಪ್ರತಿಫಲಕ್ಕೆ ಕೈಯೊಡ್ಡದೆ ಎಲ್ಲಾದರೂ ಉಂಟೆ? ಪ್ರೀತಿಯ ಕೊಡುಗೆಗೆ ಪ್ರತಿಫಲ ಸ್ವೀಕರಿಸುವುದು ಉಚಿತವಲ್ಲ ಎಂದು ನಿರಾಕರಿಸಿದ. ಬರಿಗೈಯಲ್ಲಿ ರೈತನನ್ನು ಕಳುಹಿಸಲು ಅರಸನ ಮನ ಒಪ್ಪದೆ ಮಂತ್ರಿಗಳೊಂದಿಗೆ ಸಮಾಲೋಚಿಸಿದಾಗ ಮಂತ್ರಿಗಳು ಆತ ಕಾಲಿಗೆ ಹಾಕಲು ಒಳ್ಳೆಯ ಪಾದರಕ್ಷೆಗಳು ಕೂಡ ಇಲ್ಲದೆ ಕಷ್ಟಪಟ್ಟು ನಡೆದು ಇಲ್ಲಿಗೆ ಬಂದಿದ್ದಾನೆ. ಅವನಿಗೆ ಸವಾರಿಗೆ ಯೋಗ್ಯವಾದ ಒಳ್ಳೆಯ ಕುದುರೆ ಕೊಡಬೇಕು. ಕುದುರೆಯ ಮೇಲೆ ಅದಕ್ಕೆ ಹೊರಲು ಸಾಧ್ಯವಿರುವಷ್ಟು ಚಿನ್ನದ ನಾಣ್ಯಗಳ ಮೂಟೆಯನ್ನೇರಿಸಿದರೆ ಆತ ಸುಖದಿಂದ ಬದುಕಲು ನೆರವಾಗುತ್ತದೆ ಎಂದು ಹೇಳಿದರು. ರಾಜರು ಹೇಳಿದ ಮಾತಿಗೆ ಬೆಲೆಕೊಟ್ಟು ಆ ರೈತನು ಅವರು ನೀಡಿದ ಉಡುಗೊರೆಯನ್ನು ಸ್ವೀಕರಿಸಿ ಅವರಿಗೆ ವಂದಿಸಿ ಅಲ್ಲಿಂದ ಹೊರಟನು. ರಾಜನು ನೀಡಿದ ಕುದುರೆಯನ್ನೇರಿ ರೈತನು ತನ್ನ ಮನೆ ಕಡೆಗೆ ಹೊರಟನು. ಆತನ ಮನೆಯ ಪಕ್ಕದಲ್ಲಿ ಒಬ್ಬ ಶ್ರೀಮಂತ ರೈತನಿದ್ದ. ಅವನು ಯಾರಿಗೂ ಕೊಳೆತ ಹಣ್ಣು ಕೂಡ ಉಚಿತವಾಗಿ ಕೊಡುವವನಲ್ಲ. ಆತ ಒಳ್ಳೆಯ ಕುದುರೆಯನ್ನೇರಿಕೊಂಡು ಬರುತ್ತಿರುವ ಬಡ ರೈತನನ್ನು ಕಂಡು ಬೆರಗಾಗಿ ಅವನನ್ನು ತಡೆದು ನಿಲ್ಲಿಸಿ, ನಿನ್ನೆ ತನಕ ಹೊಲ ಉಳಲು ಮುದಿ ಎತ್ತನ್ನು ಕೊಳ್ಳಲು ನಿನ್ನ ಬಳಿ ಶಕ್ತಿ ಇರಲಿಲ್ಲ. ಆದರೆ ಇಂದು ಲಕ್ಷ ಲಕ್ಷ ಬೆಲೆ ಬಾಳುವ ಕುದುರೆಯ ಮೇಲೆ ಕುಳಿತುಕೊಂಡು ಬರುತ್ತಾ ಇದ್ದಿ. ಅಂದರೆ ಏನು ಸಮಾಚಾರ ಎಂದು ಕೇಳಿದ. ಅದಕ್ಕೆ ರೈತ ಹೇಳಿದ, ಇದು ಪ್ರಾಮಾಣಿಕವಾಗಿಯೇ ದೊರಕಿದೆ. ನನ್ನ ತೋಟದಲ್ಲಿ ಕೆಂಪು ಬಣ್ಣದ ದೊಡ್ಡ ಸೇಬು ಆಗಿತ್ತಲ್ಲ, ಅದು ಬಹಳ ಅಪೂರ್ವವಾದುದೆಂದು ನನಗೆ ಗೊತ್ತಾಗಿ ಅದನ್ನು ಯಾರಾದರೂ ವಿಶೇಷ ವ್ಯಕ್ತಿಗೆ ನೀಡಬೇಕೆಂದು ಯೋಚಿಸಿದೆ. ಅದನ್ನು ಅರಸರಿಗೆ ಉಡುಗೊರೆಯಾಗಿ ಕೊಟ್ಟೆ. ಅವರು ನನಗೆ ಈ ಕುದುರೆ ಕೊಟ್ಟರು ಮತ್ತು ಬಂಗಾರದ ನಾಣ್ಯಗಳ ಮೂಟೆಯನ್ನೂ ಹೊರಿಸಿ ಕಳುಹಿಸಿದರು ಎಂದ. ಆಗ ಶ್ರೀಮಂತನು ತನ್ನ ತೋಟದಲ್ಲಿ ಒಂದಕ್ಕಿಂತ ಒಂದು ಹೆಚ್ಚು ಆಕರ್ಷಕವಾಗಿರುವ ಸೇಬು ಹಣ್ಣುಗಳು ಬೇಕಾದಷ್ಟಿವೆ. ಒಂದು ಹಣ್ಣಿಗೇ ಒಂದು ಕುದುರೆ, ಒಂದು ಮೂಟೆ ಚಿನ್ನ ಸಿಗುವುದಾದರೆ ತನ್ನ ಮನೆಯನ್ನು ಅದರಿಂದಲೇ ತುಂಬಿಸಬಹುದು ಎಂದು ಲೆಕ್ಕ ಹಾಕಿದ ಅವನು ಚಂದ ಚಂದದ ಸೇಬು ಹಣ್ಣುಗಳನ್ನು ಕುಯ್ಯಿಸಿ ಗಾಡಿ ತುಂಬ ಹೇರಿಕೊಂಡು ಅರಸನ ಸನ್ನಿಧಿಗೆ ಹೋಗಿ, ನಾನು ಬಡ ರೈತ. ನನ್ನ ತೋಟದಲ್ಲಿ ಅತ್ಯಮೂಲ್ಯವಾದ ಸೇಬುಹಣ್ಣುಗಳು ರಾಶಿ ರಾಶಿಯಾಗಿ ಬೆಳೆದಿವೆ. ಇದು ಯೋಗ್ಯರಾದವರ ಬಳಿಗೆ ಸೇರಬೇಕು ಎಂಬ ಆಶಯದಿಂದ ಎಲ್ಲವನ್ನೂ ಕೊಯ್ಯಿಸಿ ತಮಗೆ ಸಮರ್ಪಿಸಲು ತಂದಿದ್ದೇನೆ ಎಂದ. ಅದಕ್ಕೆ ಅರಸ, ತುಂಬಾ ಸಂತೋಷವಾಯಿತು. ಈ ಹಣ್ಣುಗಳಿಗಾಗಿ ನೀನು ಯಾವ ಪ್ರತಿಫಲ ಬೇಕು ಎಂದು ಬಯಸಿದರೂ ಅದನ್ನು ಕೊಡುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿದ. ಅದಕ್ಕೆ ರೈತ, ನಾನು ಇದನ್ನು ತಂದಿದ್ದು ಪ್ರತಿಫಲದ ಬಯಕೆಯಿಂದ ಅಲ್ಲವೇ ಅಲ್ಲ, ನನಗೆ ಏನೂ ಬೇಡ ಎಂದು ಹೇಳಿದಾಗ ಅರಸ, ಪ್ರಜೆಗಳಿಂದ ನಾನು ಯಾವ ವಸ್ತುವನ್ನೂ ಉಚಿತವಾಗಿ ಸ್ವೀಕರಿಸುವುದಿಲ್ಲ. ಅದಕ್ಕೆ ಪ್ರತಿಫಲ ಕೊಡಲೇಬೇಕಾಗುತ್ತದೆ. ಏನು ಬೇಕಿದ್ದರೂ ಕೇಳು, ಕೊಡುತ್ತೇನೆ ಎಂದು ಹೇಳಿದ ಅರಸ. ಶ್ರೀಮಂತ ರೈತ ಮನಸ್ಸಿನಲ್ಲೇ ಸಂತೋಷಪಟ್ಟು ಅರಸರು ಪ್ರೀತಿಯಿಂದ ಏನು ಕೊಟ್ಟರೂ ಅದನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದ. ಗಾಡಿ ತುಂಬ ಹಣ್ಣು ತಂದಿರುವ ಇವನು ಬಡವನಲ್ಲ ಎಂದು ನಿರ್ಧರಿಸಿ ಅರಸ ಆತನ ಬೆರಳುಗಳಲ್ಲಿ ಉಂಗುರಗಳನ್ನು ಧರಿಸಿರುವ ಗುರುತನ್ನು ಕಂಡು ಆತ ದುಡಿಯುವವನೂ ಅಲ್ಲ ಅನಿಸಿತು. ಆತ ಬಡ ರೈತ ತಂದುಕೊಟ್ಟಿದ್ದ ಸೇಬು ಹಣ್ಣನ್ನು ಒಳಗಿಂದ ತರಿಸಿ ಶ್ರೀಮಂತ ರೈತನ ಕೈಯಲ್ಲಿಟ್ಟು, ಇದು ನನಗೆ ತುಂಬಾ ಪ್ರೀತಿಯ ಹಣ್ಣು. ಬಡ ರೈತನೊಬ್ಬ ಶ್ರಮದ ಫಲ. ಇದರ ಬೆಲೆ ಕಟ್ಟಲಾಗದು. ಇದನ್ನು ತೆಗೆದುಕೊಂಡು ಹೋಗು ಎಂದು ಹೇಳಿದಾಗ ಶ್ರೀಮಂತ ರೈತ ಪೆಚ್ಚುಮೋರೆ ಹಾಕಿಕೊಂಡು ಮನೆಯ ಕಡೆಗೆ ಹೊರಟ.
Chilipili TV.
ಒಂದು ಊರಿನಲ್ಲಿ ಒಂದು ಸುಂದರವಾದ ನದಿ ಇತ್ತು. ಆ ನದಿಯ ತೀರದಲ್ಲಿ ಒಂದು ದೊಡ್ಡ ಜಂಬೂ ಹಣ್ಣಿನ ಮರ ಇತ್ತು. ಆ ಮರದಲ್ಲಿ ಒಂದು ಕೋತಿ ವಾಸಿಸುತ್ತಿತ್ತು. ಆ ಮರದಲ್ಲಿ ಪ್ರತಿದಿನವೂ ಸಿಹಿ ಸಿಹಿಯಾದ ಜಂಬು ಹಣ್ಣುಗಳು ಬಿಡುತ್ತಿತ್ತು. ಆ ಹಣ್ಣುಗಳು ಕೋತಿಗೆ ತುಂಬಾ ಇಷ್ಟವಾಗುತ್ತಿತ್ತು. ಆ ನದಿಯಲ್ಲೇ ಒಂದು ಮೊಸಳೆ ವಾಸಿಸುತ್ತಿತ್ತು. ಒಂದು ದಿನ ಆ ಮೊಸಳೆ ನದಿಯ ತೀರಕ್ಕೆ ಬಂದಾಗ ಕೋತಿ ಅದನ್ನು ನೋಡಿ, ಸ್ನೇಹಿತನೇ, ನೀನು ಬಹಳ ದಣಿದಂತಿದ್ದೀಯ. ಈ ಹಣ್ಣುಗಳನ್ನು ತಿನ್ನು, ತುಂಬಾ ಸಿಹಿಯಾಗಿವೆ ಎಂದು ಹೇಳಿತು. ಮೊಸಳೆ ಹಣ್ಣುಗಳನ್ನು ತಿಂದಾಗ ಅದು ತುಂಬಾ ಸಂತೋಷಪಟ್ಟಿತು. ಆ ದಿನದಿಂದ ಕೋತಿ ಮತ್ತು ಮೊಸಳೆ ಇಬ್ಬರೂ ಒಳ್ಳೆಯ ಸ್ನೇಹಿತರಾದರು. ಕೋತಿ ಪ್ರತಿದಿನ ಮೊಸಳೆಗೆ ಹಣ್ಣು ಕೊಡಲು ಪ್ರಾರಂಭಿಸಿತು. ಒಂದು ದಿನ ಮೊಸಳೆ ತನ್ನ ಹೆಂಡತಿಗೆ ಆ ಹಣ್ಣುಗಳನ್ನು ತಂದುಕೊಟ್ಟಿತು. ಮೊಸಳೆಯ ಹೆಂಡತಿಗೆ ಆ ಹಣ್ಣು ತುಂಬಾ ಇಷ್ಟವಾಯಿತು. ಆದರೆ ಅವಳು ಕಪಟ ಮನಸ್ಸಿನವಳು. ಅವಳು ಹೇಳಿದಳು, ನೀನು ಪ್ರತಿದಿನ ಕೋತಿಯ ಹಣ್ಣು ತರುತ್ತೀಯ, ಆದರೆ ಅವನ ಹೃದಯ ಎಷ್ಟು ಸಿಹಿಯಾಗಿರಬಹುದು. ನನಗೆ ಆ ಕೋತಿಯ ಹೃದಯ ತಂದುಕೊಡು ಎಂದು ಹೇಳಿದಳು. ಮೊಸಳೆ ಕಷ್ಟಪಟ್ಟಿತು, ಆದರೆ ಹೆಂಡತಿಯ ಮಾತು ಕೇಳದೆ ಇರಲು ಸಾಧ್ಯವಾಗಲಿಲ್ಲ. ಅದು ನದಿಯ ತೀರಕ್ಕೆ ಹೋಗಿ ಕೋತಿಗೆ ಹೇಳಿತು, ಸ್ನೇಹಿತನೇ, ನನ್ನ ಮನೆ ನದಿ ಮಧ್ಯದಲ್ಲಿದೆ. ನನ್ನ ಹೆಂಡತಿಗೆ ನಿನ್ನನ್ನು ಭೇಟಿಯಾಗಬೇಕೆಂದು ತುಂಬಾ ಆಸೆ ಇದೆ. ಬಾ, ನನ್ನ ಬೆನ್ನಿನ ಮೇಲೆ ಕುಳಿತು ಹೋಗೋಣ ಎಂದು ಹೇಳಿತು. ಕೋತಿ ನಂಬಿ ಮೊಸಳೆಯ ಬೆನ್ನಿನ ಮೇಲೆ ಕುಳಿತುಕೊಂಡಿತು. ನದಿಯ ಮಧ್ಯಕ್ಕೆ ಬಂದಾಗ ಮೊಸಳೆ ನಿಜವನ್ನು ಹೇಳಿತು.
ನಿನ್ನ ಹೃದಯವನ್ನು ನನ್ನ ಹೆಂಡತಿ ತಿನ್ನಬೇಕೆಂದು ಬಯಸಿದ್ದಾಳೆ. ಆದುದರಿಂದ ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿರುವೆ ಎಂದಿತು. ಆಗ ಚಾತುರ್ಯವಾದ ಕೋತಿ ತಕ್ಷಣ ಹೇಳಿತು, ಅಯ್ಯೋ, ನೀನು ಮೊದಲೇ ಹೇಳಿದ್ದರೆ ನಾನು ನನ್ನ ಹೃದಯವನ್ನು ಮರದಲ್ಲೇ ಬಿಟ್ಟು ಬಂದಿದ್ದೇನೆ. ಬಾ, ಮರದ ಬಳಿಗೆ ಹೋಗೋಣ, ನಾನು ಅದನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿತು. ಮೊಸಳೆ ಮೂರ್ಖತನದಿಂದ ನಂಬಿ ಮರದ ಬಳಿಗೆ ಹೋಯಿತು. ಕೋತಿ ತಕ್ಷಣ ಮರದ ಮೇಲೆ ಹಾರಿಬಿಟ್ಟಿತು ಮತ್ತು ನಕ್ಕು ಹೇಳಿತು, ಅಯ್ಯೋ ಮೂರ್ಖ ಮೊಸಳೆ, ಹೃದಯವನ್ನೇ ಹೊರಗೆ ಬಿಟ್ಟು ಬರುತ್ತಾರಾ? ಆಗ ಮೊಸಳೆ ಅಚ್ಚರಿಯಿಂದ ಕೋತಿಯ ಬುದ್ಧಿಯನ್ನು ಮೆಚ್ಚಿತು.